ಅನ್ಬೇಡಿ, ನಿಮಗೂ ಊರಿಗೂ ವಸ್ತ್ರದಕ್ಕೂ
ಜೀವನ್ಮುಕ್ತ ಗುರುಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ವೇದಿಕೆಯ ಮೇಲೆ ಇರುವ ಗಣ್ಯಾತಿ ಗಣ್ಯರಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಮುಂದೆ ಆಸೀನರಾಗಿರುವ ಸೋದರ ಸೋದರಿಯರಿಗೆ ನಮಸ್ಕರಿಸುತ್ತಾ, ನಾವು ಶ್ರೀನಿವಾಸಪುರದ ನಮ್ಮ ಲಾಡ್ಜಿನಲ್ಲಿ ಲಾಡ್ಜ್ ಪ್ರಾರಂಭವಾಗಿ 50 ವರ್ಷ ಆಯಿತು.
ನಮ್ಮದು.
ಅದರಂತೆ ನಾವು ವಜ್ರ ಮಹೋತ್ಸವವನ್ನು ಆಚರಿಸಲು ಜುಲೈ 5ರಿಂದ 7ರವರೆಗೆ ಇಲ್ಲಿ ವ್ಯವಸ್ಥೆ ಮಾಡಿರುವುದು ತಮಗೆಲ್ಲರಿಗೂ ಗೊತ್ತಿದೆ. ತಾವು ಇದರ ಅನುಭವ ಪಡೆದಿದ್ದೀರಿ. ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಸತ್ಯಕಾಮ ಲಾಡ್ಜ್ ಪ್ರಾರಂಭ ಮಾಡಿ ನಮ್ಮ ಗುರುಗಳಾದ RVR ಅವರು ಇಂದಿಗೆ 50 ವರ್ಷಗಳು ಮುಗಿದಿದ್ದು, ಅದರ ಕಾರಣ ನಾವು ವಜ್ರ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಅವರ ಸಂಕಲ್ಪದಿಂದ ನಿರ್ಮಾಣಗೊಂಡು ಈ ಕಟ್ಟಡದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆಸಿಕೊಂಡು ಬರುತ್ತಿದ್ದೇವೆ. ಇವರು ನುಡಿದಂತೆ ನಡೆಯುವವರು. ಇವರ ಜೀವನವೇ ನಮಗೆ ಸಂದೇಶ. ಇತಿಹಾಸದ ಪುಟಗಳನ್ನು ನಾವು ತಿರುಗಿದಾಗ ಯಾರಿಗೆ ನಾವು ಜಯಂತಿಗಳನ್ನು ಮಾಡ್ತೀವಿ, ಅವರು ಹೇಳಿದಂತೆ ನಡೆಯೋರು ಮಾತ್ರ ನಾವು ಮಾಡ್ತಾಯಿದ್ವಿ. ಇಲ್ಲಿ ಭಾಷಣ ಮಾಡೋದೊಂದು, ನಾವು ಮಾಡೋದೇ ಒಂದಾಗುತ್ತೆ. ಆ ರೀತಿ ಇಲ್ಲ. ಅಂಥವರಿಗೆ ನಾವು ಅವರು ನುಡಿದಂತೆ ನಡೆಯುವವರನ್ನೇ ನಾವು ಪ್ರತಿ ವರ್ಷ ಕೂಡ ಪ್ರತಿದಿನ ಕೂಡ ಅವರನ್ನು ನೆನೆಸ್ಕೊಳ್ಳುವಂಥ ಒಂದು ಬಂದಿದೆ. ಇಂದಿಗೂ ಕೂಡ ಹಾಗೆಯೇ ಅವರು ನಮಗೆ ಸದಾ ನೆನಪಿನಲ್ಲಿರುತ್ತಾರೆ. ಉದಾಹರಣೆಗೆ ಬುದ್ಧ, ಬಸವ, ಪುರಂದರದಾಸರು, ಕನಕದಾಸರು, ಗಾಂಧಿ ಮುಂತಾದ ಮಹನೀಯರು ಅನೇಕರಿದ್ದಾರೆ. ಅವರ ಜಯಂತಿಗಳನ್ನು ಈಗ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದೀವಿ? ಅವರು ನುಡಿದಂತೆ ನಡೆದರು, ಅದರಿಂದ ನಾವು ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇನ್ನೊಬ್ಬ ಮಹಾನುಭಾವರನ್ನು ನೆನೆಸ್ಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಅವರೇ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯ ಪ್ರಥಮ ಕಾರ್ಯದರ್ಶಿಗಳಾದ ದಿವಂಗತ ಶ್ರೀ ಎಂ ಶ್ರೀರಾಮರೆಡ್ಡಿಯವರು. ನಾವು ಈ ಕಟ್ಟಡ ಇಲ್ಲದೆ ಇರುವಾಗ ಪ್ರತಿ ವರ್ಷ 3 ದಿವಸ ನಾವು ಈ ವ್ಯಾಸಂಗ ಗೋಷ್ಠಿಯನ್ನು ಮಾಡ್ತಾಯಿದ್ವಿ. ಇದಕ್ಕೆ ಅವರು ಎಲ್ಲ ವ್ಯವಸ್ಥೆಯನ್ನು ಅವರು ಮಾಡಿಕೊಡ್ತಾಯಿದ್ರು. ಅವರನ್ನು ನಾವು ಮರೆಯುವಂತೆ ಇಲ್ಲ. ಏಕೆಂದರೆ ಅಲ್ಲಿ ವಸತಿ, ಸಭೆ ನಡೆಸೋದಕ್ಕೆ ಮತ್ತು ಎಲ್ಲ ವ್ಯವಸ್ಥೆಯನ್ನು ಕೂಡ ಅವರು ಮಾಡ್ತಾಯಿದ್ರು. ಆ ಶಾಲೆ, ಅವರ ಶಾಲೆಯಲ್ಲೇ ಎಲ್ಲ ವ್ಯವಸ್ಥಿತವಾಗಿ ದೂರ ದೂರಗಳಿಂದ ಬಂದ ನಮ್ಮ ಶಿಬಿರಾರ್ಥಿಗಳಿಗೆ ಹಾಗೂ ಅಲ್ಲಿನ ಊಟದ ವ್ಯವಸ್ಥೆ ಎಲ್ಲವನ್ನು ಕೂಡ ಅಲ್ಲಿ ಸರಾಗವಾಗಿ ನಡೆಯುವಂತೆ ನೋಡಿಕೊಳ್ತಾಯಿದ್ರು. ಅವರು ನಿಜವಾಗಿಯೂ ಒಬ್ಬ ಕರ್ಮಯೋಗಿ.
ಇಂತಹ ಮಹಾನುಭಾವರಿಗೆ ಸತ್ಯಕಾಮ ಲಾಡ್ಜಿನ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ದಿನಾಂಕ 5, 6, 7 ಈ 3 ದಿನಗಳ ಕಾಲ ಸತ್ಯಕಾಮ ಲಾಡ್ಜಿನ ಸುವರ್ಣ ಮಹೋತ್ಸವ ಅಂಗವಾಗಿ ಮಾರ್ಗಿಜ್ಯೋತಿ ವ್ಯಾಖ್ಯಾನ ಭಾಗ 1 ವ್ಯಾಸಂಗ ಗೋಷ್ಠಿಗೆ ನಮಗೆಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥ ಸೋದರಿ ಕೆ ಪಾರ್ವತಮ್ಮ ನಿಕಟಪೂರ್ವ ಕಾರ್ಯದರ್ಶಿ ರವರು ನಿರ್ದೇಶಕರಾಗಿ ಹಾಗೂ ಅವರು ಈ 3 ದಿವಸಗಳು ಕೂಡ ಈ ಸಭೆಯನ್ನು ಅವರು ಸುಗಮವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಅನಂತ ಅನಂತ ಸತ್ಯಕಾಮ ಲಾಡ್ಜಿನ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.